Nayana Bhargava news ಮುಖ್ಯಾಂಶಗಳು. ಕೆರೆ ತುಂಬಿಸದಿದ್ದರೆ ಫೆಬ್ರವರಿಯಲ್ಲಿ ಹೋರಾಟ, ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ. ಸಿಎಂಗೆ ಪೌರ ಸನ್ಮಾನ ಔಚಿತ್ಯ ಪ್ರಶ್ನೆ. 200 ಕೋಟಿ ರೂಪಾಯಿ ಕಾಮಗಾರಿ ಆದೇಶ ಪತ್ರ ಬಹಿರಂಗಪಡಿಸಿ ಮಾಜಿ ಶಾಸಕ ನಡಹಳ್ಳಿ ಆಗ್ರಹ. ವಾರ್ತೆಗಳ ವಿವರ. ಬರಗಾಲದಿಂದ ಒಣಗುತ್ತಿರುವ ಕೆರೆಗಳನ್ನು ಆಲ್ಮಟ್ಟಿ ಡ್ಯಾಂನ ಚಿಮ್ಮಲಗಿ ಏತ ನೀರಾವರಿಯ ಪೂರ್ಣ ಕಾಲುವೆಗಳಿಂದ ತುಂಬಿಸಲು ಶಾಸಕ ಸಿಎಸ್ ನಾಡಗೌಡರು ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕಬೇಕು. ಇಲ್ಲವಾದರೆ ಫೆಬ್ರವರಿ ಮಧ್ಯಭಾಗದಲ್ಲಿ ರೈತರೊಂದಿಗೆ ಹೋರಾಟ ನಡೆಸುವ ಅನಿವಾರ್ಯವಾಗಲಿದೆ ಎಂದು ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ತಿಳಿಸಿದರು. ತಮ್ಮ ಗೃಹ ಕಚೇರಿಯಲ್ಲಿ ರವಿವಾರ ಪತ್ರಿಕಾಗೋಷ್ಠಿಯನ್ನು ನಡೆಸಿ, ಈಚೆಗೆ ಕಾಲುವೆಗೆ ಕಡಿಮೆ ಪ್ರಮಾಣದಲ್ಲಿ ನೀರು ಹರಿಸಿದ್ದರಿಂದ ಒಂದು ಕೆರೆ ತುಂಬಿಲ್ಲ. ಇದರಿಂದ ರೈತರು ಕಂಗಾಲಾಗಿದ್ದಾರೆ. ಡ್ಯಾಂನಲ್ಲಿ ಸಾಕಷ್ಟು ನೀರಿದ್ದು ಕೆರೆ ತುಂಬಲು ಅವಕಾಶವಿದೆ. ಕೆರೆಗಳಿಗೆಂದೇ ನೀರಿನ ವಿಶೇಷ ಹಂಚಿಕೆ ಮಾಡಲಾಗಿದ್ದನ್ನ ಬಳಸಿಕೊಂಡು ಕೆರೆಗಳನ್ನು ಪೂರ್ತಿ ತುಂಬಿಸಿ ಕೋಡಿ ಹಾರಿ ಹಳ್ಳಕ್ಕೆ ನೀರು ಹರಿಯುವಂತೆ ನೋಡಿಕೊಳ್ಳಬೇಕು ಎಂದರು. ನಾನು ಶಾಸಕನಾಗಿದ್ದಾಗ ಅಧಿಕಾರಿಗಳನ್ನ ಬೆನ್ನು ಹತ್ತಿ ಕೆರೆಗಳಿಗೆ ನೀರು ಬಿಡಿಸುತ್ತಿದ್ದೆ. ಮಾದಿನಾಳ, ಗೆದ್ದಲಮರಿ, ಸರೂರು, ಜಲಪೂರು, ಅಡವಿ ಹೊಲಗಬಾಳ, ಹೊಕ್ರಾಣಿ, ಇಂಗಳಗೇರಿ, ಪಡೇಕ್ನೂರು, ವನಹಳ್ಳಿ, ಬಳಗಾನೂರು, ತಮದಡ್ಡಿ, ಮಲಗಲದಿನ್ನಿ, ಅರಸನಾಳ್ ಕೆರೆಗಳಿಗೆ ವರ್ಷದ 12 ತಿಂಗಳು ನೀರಿರುವಂತೆ ಮಾಡಿದ್ದರಿಂದ ಅಂತರ್ಜಲ ಹೆಚ್ಚಾಗಿ ರೈತರಿಗೆ ಪ್ರಯೋಜನವಾಗಿತ್ತು. ಈಗಿನ ಶಾಸಕರು ಇದನ್ನ ಮಾಡಬಹುದು ಎಂದರು.
ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಬರಗಾಲ ಇದೆ. 223 ತಾಲೂಕುಗಳಲ್ಲಿ ಬರಗಾಲ ಇದೆ ಅಂತ ಸರ್ಕಾರ ಘೋಷಣೆ ಮಾಡಾಗಿದೆ. ಅದರಲ್ಲಿ ನನ್ನ ತಾಲೂಕು, ನನ್ನ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬರಗಾಲ ಇದೆ. ನಾನು ಶಾಸಕನಾಗಿದ್ದಾಗ ನಮ್ಮ ತಾಲೂಕಿನ ಎಲ್ಲ ಕೆರೆಗಳಿಗೆ ಸದಾ ನೀರು ತುಂಬತಕ್ಕಂಥ ಕೆಲಸ ನಾನು ಮಾಡಿದ್ದೆ. ಅಧಿಕಾರಿಗಳ ಹಿಂದೆ ಬಿದ್ದು ಯಾವುದೇ ಸಂದರ್ಭದಲ್ಲಿ ಕೂಡ ಕೆರೆಗಳು ನೀರಿಲ್ಲದೆ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಯಾವ ಕಾರಣಕ್ಕೂ ಕೂಡ ಆಗಲಿಲ್ಲ ನಾನಿದ್ದಾಗ. ನಾನು ಮೊನ್ನೆ ಕೂಡ ಪತ್ರಿಕಾಗೋಷ್ಠಿನಲ್ಲಿ ಒಂದೂವರೆ ತಿಂಗಳಿಂದೆ, ಸುಮಾರು ಒಂದು ತಿಂಗಳಿಂದ ನಾನು ಇಲ್ಲೇ ಪತ್ರಿಕಾಗೋಷ್ಠಿ ಕರೆದಾಗ ಮಾಧ್ಯಮದ ಸ್ನೇಹಿತರ ಮುಖಾಂತರ ಸರ್ಕಾರಕ್ಕೆ, ಇವತ್ತಿನ ಶಾಸಕರಲ್ಲಿ ಕೂಡ ವಿನಂತಿ ಮಾಡಿದ್ದೆ ನಾನು. ಬೆಳೆಗಳು ಒಣಗ್ತಾ ಇದೆ, ಎಲ್ಲ ಕೆರೆಗಳಿಗೆ ನೀರು ತುಂಬತಕ್ಕಂಥ ಕೆಲಸ ಮಾಡಿ ಅಂತೇಳಿ, ಮತ್ತು ಕ್ಯಾನಲ್ಗಳಿಗೆ ನೀರು ಬಿಡ್ತಕ್ಕಂಥ ಕೆಲಸ ಆಗಬೇಕು. ALBC ಕ್ಯಾನಲ್ಗೆ ಮತ್ತು ಈ ನಾಲ್ತೋಡ ಭಾಗದಲ್ಲಿ ವಿಶೇಷವಾಗಿ ಕೊನೆ ಹಳ್ಳಿಗಳಿಗೆ ನೀರು ಬಿಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿದ್ದೆ. ಅದೇ ರೀತಿ ಸರ್ಕಾರನೂ ಕೂಡ ಅದಕ್ಕೆ ಒಂದು ಮಟ್ಟಿಗೆ ಸ್ಪಂದನೆ ಮಾಡಿದ್ರು. ಪೂರ್ತಿ ಮಾಡ್ಯಾರಂತ ನಾನು ಹೇಳೋದ್ರೆ ಒಂದು ಮಟ್ಟಕ್ಕೆ ಒಂದು ಸ್ಪಂದನೆ ಆಯಿತು. ಒಂದು 5-6 ದಿನ ನೀರು ಬಿಟ್ಟರು ಕೆಲವೊಂದು ಏನು ಭಾಳ ಕಷ್ಟದಲ್ಲಿದ್ದಂಥ ಬೆಳೆಗಳನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ನಾನು ಸರ್ಕಾರಕ್ಕೆ ಆ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡಿದ್ದನ್ನು ಒಳ್ಳೇದು ಮಾಡಿದ್ದಾರೆ ಅಂತ ಹೇಳೋಣ. ಆದರೆ ಏನು ನಮ್ಮ ತಾಲೂಕಿನ ಎಲ್ಲ ಕೆರೆಗಳು ತುಂಬಬೇಕು ಅಂತ ನಮ್ಮ ನಿರೀಕ್ಷೆ ಇತ್ತು, ಅದನ್ನು ಮಾಡಲಿಲ್ಲ. ವಿಶೇಷವಾಗಿ ನಮ್ಮ ತಾಲೂಕಿನ ಕೆರೆಗಳು ಚಿಮ್ಮಲಗಿ ಪೂರ್ವ ಕಾಲುವೆಗೆ ಬರ್ತವೆ. ಎಲ್ಲಿಂದ? ಮಾದ್ನಾಳ ಕೆರೆ ಫಸ್ಟ್, ಗೆದ್ದಲಮರಿ ಕೆರೆ, ಸರೂರು ಕೆರೆ, ಜಲ್ಪೂರ್ ಕೆರೆ, ಅಡಿವಲಬಾಳ ಕೆರೆ, ಹೊಕ್ಕರಾಣಿ ಕೆರೆ, ಇಂಗಳಗೇರಿ ಕೆರೆ, ಪಡೇಕ್ನೂರು ಕೆರೆ, ವನಹಳ್ಳಿ ಕೆರೆ, ಬಳಗಾನೂರು ಕೆರೆ, ತಮದಡ್ಡಿ ಕೆರೆ, ಮಲ್ಗಲ್ದಿನ್ನಿ ಕೆರೆ, ಹಿಂಗೆ ಇವೆಲ್ಲ ಕೆರೆಗಳನ್ನ ನಾವಿದ್ದಾಗ 12 ತಿಂಗಳು ನಿರಂತರವಾಗಿ ನೀರು ತುಂಬಿರ್ತಿತ್ತು. ಅದರಿಂದಾಗಿ ಸುತ್ತಮುತ್ತ ಅಂತರ್ಜಲ ಮಟ್ಟ ಜಾಸ್ತಿ ಆಯಿತು. 2-3 ಕಿಲೋಮೀಟರ್ ಸುತ್ತಮುತ್ತ ಎಲ್ಲ ಅಂತರ್ಜಲ ಗಮನಿಸಿದಂಥ ರೈತರು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಬೋರ್ವೆಲ್, ಕೆಲವರು ಬೋರ್ವೆಲ್ ಹಾಕೊಂಡಿದ್ದಾರೆ, ಕೆಲವರು ಕೆರೆಯಿಂದ ಪೈಪ್ಲೈನ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಅಲ್ಲಿ ಬಹುವಾರ್ಷಿಕ ಬೆಳೆಗಳನ್ನು ಹಾಕಿದ್ದಾರೆ, ತೋಟಗಾರಿಕೆ ಬೆಳೆಗಳು ಹಾಕಿದ್ದಾರೆ, ತೆಂಗಿನ ಮರ ಹಾಕೊಂಡಿದ್ದಾನೆ, ಬಾಳೆ ಮರ ಹಾಕೊಂಡಿದ್ದಾನೆ, ಕಬ್ಬು ಹಾಕೊಂಡಿದ್ದಾನೆ. ಹೀಗೆ ಸುಮಾರು 80 ಹಳ್ಳಿಗಳಿಗೆ ಇದರಿಂದ ಅನುಕೂಲ ಆಯಿತು. ಅವರಲ್ಲಿ ಏನಿತ್ತು ಅಂದರೆ 3-4 ವರ್ಷದಿಂದ ನಿರಂತರವಾಗಿ ನೀರು ಕಂಟಿನ್ಯೂಸ್ ಇದೆ ಅಂದರೆ, ಜೊತೆಗೆ ನಾವು ಹಳ್ಳಗಳಿಗೆ ನೀರು ಬಿಟ್ಟಿದ್ವಿ, ಕಂಟಿನ್ಯೂಸ್ ಆಗಿ ಹಳ್ಳಗಳಿಗೆ ನೀರು ಬಿಟ್ವಿ. ಅದರಿಂದ ರೈತರಲ್ಲಿ ಒಂದು ವಿಶ್ವಾಸ ಇತ್ತು. ನಮ್ಮ ಅರಸನಾಳ ಕೆರೆ ಇನ್ನೊಂದು, ಅದೊಂದು ಬಿಟ್ಟೆ ನಾನು, ಅರಸನಾಳ ಕೆರೆ ಭಾಳ ದೊಡ್ಡ ಕೆರೆ. ಸೊ ಇದರಿಂದ ರೈತರಲ್ಲಿ ಒಂದು ವಿಶ್ವಾಸ ಮೂಡಿತ್ತು. 3 ವರ್ಷದಿಂದ 4 ವರ್ಷದಿಂದ ನಿರಂತರವಾಗಿ ನೀರು ಕಂಟಿನ್ಯೂಸ್ ಆಗಿ ಬೇಸಿಗೆನಲ್ಲೂ ಕೂಡ ಕಡಿಮೆ ಆಗ್ತಾ ಇಲ್ಲ, ನಿಂತ್ಕೊಂಡಿದೆ, ನಮ್ಗೇನೋ ಇದರಿಂದ ಅನುಕೂಲ ಆಗ್ತದೆ ಅಂತ ಹೇಳಿ, ಮತ್ತು ಅಂತರ್ಜಲ ಮಟ್ಟನೂ ಜಾಸ್ತಿ ಆಯಿತು. ಆದರೆ ಇವತ್ತು ನಾನು ಗಮನಿಸಿದಾಗ ಈ ಚಿಮ್ಮಲಗಿ ಪೂರ್ವ ಕಾಲಕ್ಕೆ ನೀರೇ ಬಿಟ್ಟಿಲ್ಲ. ಬಿಟ್ಟರು ಏನು ಮಾಡವ್ರೆ, ಸ್ವಲ್ಪ ನೀರು ಬಿಟ್ಟವ್ರೆ. ಅದರಿಂದ ಒಂದು ಕೆರೆಗೆ ಕೂಡ ನೀರು ತುಂಬಲಿಕ್ಕೆ ಸಾಧ್ಯ ಆಗಿಲ್ಲ ಪೂರ್ತಿಯಾಗಿ. ಸ್ವಲ್ಪ ಸ್ವಲ್ಪ ಇದಾವೆ, ಇಲ್ಲ ಅಂತ ನಾನು ಹೇಳಲ್ಲ. ನೀರು ಇನ್ನೂ ಸ್ವಲ್ಪ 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 ಉಳ್ಕೊಂಡಿದೆ ನೀರು ಅಲ್ಲೇ ಅಲ್ಲೇ ಅಲ್ಲೇ. ತಮದಡ್ಡಿ ಕೆರೆ ಪೂರ್ತಿ ಖಾಲಿಯಾಗಿದೆ, ಪಡೇಕ್ನೂರು ಕೆರೆಯಲ್ಲಿ ಸ್ವಲ್ಪ ಇದೆ, ಜಲ್ಪುರ್ ಕೆರೆ ಖಾಲಿಯಾಗಿದೆ, ಒಕ್ಕರಾಣಿ ಕೆರೆ ಖಾಲಿಯಾಗಿದೆ. ಪಾಪ ರೈತರು ಕಂಗಾಲಾಗಿದ್ದಾರೆ.
ನಾನು ವಿನಂತಿ ಮಾಡೋದು, ಇನ್ನೂ ನಿಮಗೆ ಅವಕಾಶ ಇದೆ. ಯಾಕಂದರೆ ಈ ಅವಕಾಶ ತಪ್ಪಿಸ್ಕೊಂಡ್ರೆ ಮತ್ತೆ ನಿಮಗೆ ನೀರು ತುಂಬ ಕೆರೆಗಳು 7-8 ತಿಂಗಳು ನೀರಿರಲ್ಲ, 6-7 ತಿಂಗಳಂತೂ ನೀರಿರಲ್ಲ. ಅದಕ್ಕೆ ಇನ್ನೂ ಕೂಡ ಇದರಲ್ಲಿ ನೀರಿದೆ, ಎಲ್ಲಿ ನಿಮ್ಮ ಡ್ಯಾಮಲ್ಲೂ ನೀರಿದೆ, ಮತ್ತು ಕೆರೆಗಳಿಗೆ ಸ್ಪೆಷಲ್ ಅಲೋಕೇಶನ್ ಇದೆ, ಗಮನದಲ್ಲಿರಲಿ. ಅದಕ್ಕೆ ನಾನು ಇದರಲ್ಲಿ ರಾಜಕಾರಣ ಮಾಡೋಕ್ಕೆ ಹೋಗ್ತಾ ಇಲ್ಲ, ಅದು ಹೇಳ್ತೀನಿ ನಾನು. ಇನ್ನೊಂದು ನಿಮ್ಗೆ ಅವಕಾಶ, ನೀವು ಬೇರೆ ಮುಖ್ಯಮಂತ್ರಿಗಳನ್ನ ಕರೆಸಿ ಅದೇನೋ ಗೌರವ ಸನ್ಮಾನ ಗಿನ್ಮಾನ ಏನೋ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ದೀನಿ ನಾನು, ಮಾಡಿ. ಆದರೆ ನಮ್ಮ ಜನರಿಗೆ ನೀರು ಕೊಡಿ ಇಮ್ಮಿಡಿಯೇಟಾಗಿ. ತಕ್ಷಣವೇ ನೀವು ಪೂರ್ವ ಕಾಲಿಗೆ ನೀರು ಬಿಡಬೇಕು, ಮತ್ತು ಎಲ್ಲ ಕೆರೆಗಳನ್ನ ಪೂರ್ತಿ ತುಂಬಿಸ್ಬೇಕು, ಅದು ಇಂಪಾರ್ಟೆಂಟು. ಸುಮ್ಮನೆ ಒಂದಿನ ನೀರು ಬಿಟ್ಬಿಟ್ಟು ನಾನು ಕೆರೆ ನೀರು ಬಿಟ್ಟಿದ್ದೀನಿ ಅಂತ ಹೇಳೋದಲ್ಲ, ಎಲ್ಲ ಕೆರೆಗಳು ಪೂರ್ತಿ ತುಂಬಿ ಕೋಡಿ ತುಂಬಿ ಹಾರಬೇಕು ನೀರು. ಹಳ್ಳಕ್ಕೆ ಒಂದಿನ 2 ದಿನ ಹಳ್ಳಕ್ಕೆ ಹರಿಬೇಕು, ಆವಾಗ ಅದು ನಿಜವಾಗ್ಲೂ ಕೆರೆ ತುಂಬಿದಂಗೆ. ನನಗೆ ಗೊತ್ತಿದೆ, ಇನ್ನೊಂದು ನೀವು ನಿಮಗೆ ಇನ್ನೊಂದು ಈ ಫೆಬ್ರವರಿ ಮಧ್ಯದ ಒಳಗಡೆ ನೀವೇನೋ ನೀರು ತುಂಬದೆ ಹೋದರೆ ನಾವು ಖಂಡಿತವಾಗಲೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಯಾವ ಕಾರಣಕ್ಕೂ ಸುಮ್ಮನೆ ಕೂತ್ಕೊಳ್ಳುವಂಥ ಪ್ರಶ್ನೆ ಇಲ್ಲ. ನನ್ನ ತಾಲೂಕಿನ ರೈತರಿಗೆ ಅನ್ಯಾಯ ಆಗೋದಕ್ಕೆ ನಾನಂತೂ ಬಿಡಲ್ಲ. ಯಾಕಂದ್ರೆ ನಾವು ಒಂದು ವೇಳೆ ಪಾಪ ಏನಾಗುತ್ತೆ ಅನಾಹುತ ಅಂತ ಹೇಳ್ಬಿಡ್ತೀನಿ. ಕೆರೆಗಳು ತುಂಬದೆ ಹೋದರೆ ಪಾಪ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಅವರೆಲ್ಲ ಬೋರ್ವೆಲ್ ಹಾಕ್ಕೊಂಡಿದ್ದಾರೆ, ಆಮೇಲೆ ನಿಮ್ಮ ಏನೋ ಪೈಪ್ಲೈನ್ ಮಾಡ್ಕೊಂಡಿದ್ದಾರೆ, ಆಮೇಲೆ ಕುಡಿಯೋ ನೀರಿನ ಪರಿಸ್ಥಿತಿ ಭಾಳ ಗಂಭೀರ ಆಗಿದೆ. ದನಕರುಗಳಿಗೆ, ಕುರಿಗಳಿಗೆ, ಅನೇಕ ಜನ ಪಾಪ ಕುರಿಕಾರರು, ನಮ್ಮಲ್ಲಿ ಭಾಳಷ್ಟು ಜನ ಕುರಿಕಾರಿದ್ದಾರೆ.
ಮುದ್ದೇಬಿಹಾಳದಲ್ಲೀಗ ಅಭಿವೃದ್ಧಿ ಪರ್ವ ನಿಂತಿದೆ. ಫೆಬ್ರವರಿ 2ರಂದು ಮುಖ್ಯಮಂತ್ರಿಗಳಿಂದ 200 ಕೋಟಿ ರೂಪಾಯಿಗಳ ಕಾಮಗಾರಿಗಳಿಗೆ ಚಾಲನೆ ಕೊಡಿಸುವುದಾಗಿ ಶಾಸಕರು ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ಸಿನಲ್ಲಿರುವ ಸ್ನೇಹಿತರಿಂದ ಸಿಕ್ಕ ಮಾಹಿತಿಯಂತೆ ಅಭಿವೃದ್ಧಿಗೆ ಸರ್ಕಾರ ನಯಾ ಪೈಸೆ ಬಿಡುಗಡೆಗೊಳಿಸಿಲ್ಲ. ಮುದ್ದೇಬಿಹಾಳ ಕ್ಷೇತ್ರಕ್ಕೆ ಅನುದಾನ ಬಿಡುಗಡೆಯಾಗಿದ್ದರೆ, ಕಾಮಗಾರಿಗಳ ಅನುಮೋದನೆಗೊಂಡಿದ್ದರೆ ಬಹಿರಂಗಪಡಿಸಬೇಕು. ಸುಳ್ಳು ಅಂಕಿಅಂಶ ಕೊಟ್ಟು ಜನರನ್ನ ಯಾಮಾರಿಸುವುದು ಬೇಡ. ಮತಕ್ಷೇತ್ರದಲ್ಲಿ ಇವತ್ತಿಗೂ ನಾನು ತಂದು ಕೊಟ್ಟಿರುವ ಅನುದಾನದಿಂದ ಕೆಲಸ ನಡೆಯುತ್ತಿದ್ದು, ಅವುಗಳಿಗೆ ತೊಂದರೆ ಕೊಡದಿದ್ದರೆ ಸಾಕು. 200 ಕೋಟಿ ವಿವರಗಳನ್ನು ಧೈರ್ಯವಾಗಿ ಮಾಧ್ಯಮಕ್ಕೆ ಬಿಡುಗಡೆಗೊಳಿಸುವಂತೆ ಸವಾಲೆಸೆದರು.
ಇನ್ನು 2000 ಕೋಟಿ ಬೇಕು ನಿಮಗೆ, ಬೇಡ ಅನ್ನಲ್ಲ. ಆದರೆ ಯಾವುದೇ ಒಂದು ಕಾಮಗಾರಿಗೆ ಹಣ ಬಿಡುಗಡೆ ಮಾಡಿದ್ದಕ್ಕೆ ಆದೇಶ ಪತ್ರ ಇರ್ತದೆ. ನಾನು ವಿನಂತಿ ಮಾಡ್ತೇನೆ, ನನಗೆ ಗೊತ್ತಿರೋ ಹಾಗೆ ಈ ಸರ್ಕಾರ ಬಂದಮೇಲೆ ಇನ್ನೂ ಒಂದು ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. 1 ಕೋಟಿ ರೂಪಾಯಿದ ಕಾಮಗಾರಿಗೆ ಕೂಡ ಆದೇಶ ಮಾಡಿಲ್ಲ. ಇನ್ನೊಂದು 25 ಕೋಟಿ ರೂಪಾಯಿದ್ದು ಆದೇಶ ಮಾಡ್ತಾರೆ ಮಾಡ್ತಾರೆ ಅಂತ ಇನ್ನೂ ಕಾಯ್ತಾ ಕೂತಿದ್ದಾರೆ. ನನಗೂ ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಭಾಳ ಜನ ಸ್ನೇಹಿತರು ಶಾಸಕರುಗಳಿದ್ದಾರೆ, ನನಗೂ ಕೂಡ 1 ರೂಪಾಯಿ ಅನುದಾನ ಇವತ್ತಿಗೂ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ. ನಾನು ವಿನಂತಿ ಮಾಡೋದು, ಈ ಸರ್ಕಾರ ಈ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರಕ್ಕೆ ಹಣ ಬಿಡುಗಡೆ ಮಾಡಿದರೆ ಅಥವಾ ಕಾಮಗಾರಿಗಳನ್ನು ಅಪ್ರೂವ್ ಮಾಡಿ ಆದೇಶ ಮಾಡಿದರೆ ಆದೇಶ ಪ್ರತಿಗಳನ್ನು ಮಾಧ್ಯಮದವ್ರಿಗೆ ಕೊಡಬೇಕು. ಯಾಕೆ ಜನಕ್ಕೆ ಗೊತ್ತಾಗಬೇಕಲ್ಲ, ನೀವು ಸುಳ್ಳು ಹೇಳ್ತಿರೋ ಕರೆ ಹೇಳ್ತಿರೋ ಅಂತ ಗೊತ್ತಾಗಬೇಕಲ್ಲ ಜನಕ್ಕೆ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಮಾಧ್ಯಮದ ಮುಖಾಂತರ ಶಾಸಕರಿಗೆ ದಯಮಾಡಿ ಅದನ್ನು ಕೊಡಿ. ಮತ್ತು ಯಾವತ್ತು ಟೆಂಡರ್ ಕರೆದ್ರಿ ಅಂತ ಕೊಡಿ. ಸರ್ಕಾರ ಬಂದಮೇಲೆ ಆದೇಶ ಯಾವಾಗ ಆಯಿತು, 800 ಕೋಟಿ ರೂಪಾಯಿದು ಎಲ್ಲೆಲ್ಲಿ ಕಾಮಗಾರಿಗಳು ಮತ್ತು ಯಾವತ್ತು ಟೆಂಡರ್ ಕರೆದ್ರಿ ಬೇಕಲ್ಲ. ಆಮೇಲೆ ಮತ್ತೆ ಯಾವತ್ತು ಅಪ್ರೂವ್ ಆಯ್ತದು, ಮತ್ತು ಯಾವತ್ತು ಗುದ್ಲಿ ಪೂಜೆ ಇಟ್ಕೊಂಡಿದ್ವಿ. ಸುಳ್ಳು ಹೇಳಿ ನೀವು ಜನರಿಗೆ ಮಂಕುಬೂದಿ ಏರಿಸ್ತಕ್ಕಂಥ ಕೆಲಸ ಮಾಡ್ತಿದ್ರೆ ಅದನ್ನು ಹೇಳಿ, ಇಲ್ಲ ನಾವು ಮುಖ್ಯಮಂತ್ರಿಗಳು ಬಂದರೆ ಸುಮ್ಮನೆ ಯಾವುದೋ ಒಂದು ಸುಳ್ಳು ಹೇಳ್ಬಿಟ್ಟು ಒಂದು ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಒಪ್ಕೊಳ್ಳೋಣ ಬೇಕಿದ್ರೆ. ಆದರೆ ಸುಳ್ಳು ಅಂಕಿ ಅಂಶಗಳನ್ನು ಕೊಟ್ಟು ಜನರನ್ನು ಯಾಮಾರಿಸ್ತೀರಿ ಅಂತ ಅನ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿಗೆ ಏನಾದರೂ ಕಾಮಗಾರಿ ನಡೆದಿದ್ರೆ, ನಾವು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಏನು ಅನುದಾನ ತಂದು ಕೊಟ್ಟಿದ್ವಿ, ಅವೇ ಕಾಮಗಾರಿ ನಡೆದಿದ್ದಾವೆ ಇನ್ನು. ಅದನ್ನು ನಡೆಯೋದಕ್ಕೆ ನೀವು ಸಹಕಾರ ಕೊಟ್ಟರೆ ಸಾಕು. ಅದಕ್ಕೂ ನಿಮ್ಮವರೆಲ್ಲ ಕೆಲವರು ಹೋಗಿ ದಿನಾ ಕಾಂಟ್ರಾಕ್ಟರ್ಗಳಿಗೆ ಎಲ್ಲೆಲ್ಲಿ ಹೆಂಗೆ ಕಲೆ ಬೀಳ್ತಾರೆ ಅಂತ ಗೊತ್ತಿದೆ ನನಗೆ.
ಬನಶಂಕರಿ ಮೆಹಬೂಬ ನಗರದಲ್ಲಿ ಹಾಯ್ದು ಹೋಗುವ ನಾಲ್ದೊಡ ಮುಖ್ಯ ರಸ್ತೆ ಕಾಮಗಾರಿಯ ಬಿಲ್ ತಡೆ ಹಿಡಿದಿದ್ದರಿಂದ ಕೆಲಸ ಅರ್ಧಕ್ಕೆ ನಿಂತಿದೆ. ಕಾಂಗ್ರೆಸ್ಸಿನ ಬೆಂಬಲಿಗರ ಓಣಿಯಲ್ಲಿನ ಮುಖ್ಯ ರಸ್ತೆ ಡಿವೈಡರ್ಗಳಿಗೆ ಮುಳ್ಳು ಕಂಟಿ ಹಚ್ಚಲಾಗಿದೆ. ನಮ್ಮ ಸಂಪ್ರದಾಯದಲ್ಲಿ ಯಾರಾದರೂ ನಿಧನರಾಗಿ ಮುಹೂರ್ತ ಸರಿ ಇರದಿದ್ದರೆ ಮನೆ ಖಾಲಿ ಮಾಡಿ ಅಪಶಕುನ ಸಂಕೇತವಾಗಿ ಜೀನಿ ಮುಳ್ಳು, ಬಾರಿ ಮುಳ್ಳು ಬಡಿಯುತ್ತಾರೆ. ನೀವು ಅಧಿಕಾರಕ್ಕೆ ಬಂದ ಮುಹೂರ್ತ ಸರಿ ಇಲ್ಲದಕ್ಕೆ ನಿಮಗೆ ಓಟು ಹಾಕಿದವರ ಓಣಿಗಳಿಗೆ ಜೀನಿ ಮುಳ್ಳು ಬಡಿಸಿದ್ದೀರಿ. ಈಗಲಾದರೂ ಎಚ್ಚೆತ್ತುಕೊಂಡು ಅರ್ಧಕ್ಕೆ ನಿಂತ ಕೆಲಸಗಳಿಗೆ ಹಣ ಬಿಡುಗಡೆಗೊಳಿಸಿ ಓಟು ಹಾಕಿದವರ ಋಣ ತೀರಿಸಿ ಎಂದು ವ್ಯಂಗ್ಯವಾಡಿದರು.
ಮುಹೂರ್ತ ಸರಿ ಇಲ್ಲ ಅಂತ ಹೇಳಿ ಮಾಡಬೇಕು ಅಂತಾರೆ. ನನಗನ್ನಿಸ್ತದೆ ನೀವು ಅಧಿಕಾರಕ್ಕೆ ಬಂದಿರೋ ಮುಹೂರ್ತ ಸರಿ ಇಲ್ಲ ಅಂತ ಕಾಣ್ತದೆ, ಅದಕ್ಕೆ ನೀವು ಜೀನ ಮುಳು ಬಡ್ದು ಬಿಟ್ಟಿದ್ದೀರ. ಅದು ನಿಮ್ಗೆ ಯಾರು ಓಟ್ ಹಾಕಿದ್ದಾರೆ ಆ ಓಣಿಗಳಲ್ಲಿ ಬಡ್ಕೊಂಡಿದ್ದೀರಿ. ಅದಕ್ಕೆ ನಾವು ಡಿವೈಡರು ಸ್ಯಾಂಕ್ಷನ್ ಇದೆ, ಡ್ರಿಲ್ ಮಷಿನ್ ಸ್ಯಾಂಕ್ಷನ್ ಇದೆ. ನಾವು ಕಾಂಟ್ರಾಕ್ಟ್ರಿಗೆ ಒಂದಿಷ್ಟು ಹಣ ಬಿಡುಗಡೆ ಮಾಡಿಸಿ, ಸರ್ಕಾರದ ಮೇಲೆ ಒತ್ತಡ ಹಾಕಿ ಇಮಿಡಿಯೇಟಾಗಿ ನೋಡಿ ಅವ್ನಿಗೆ ಒಂದಿಷ್ಟು ದುಡ್ಡು ಕೊಡಿ, ದುಡ್ಡು ಬಿಡುಗಡೆ ಮಾಡಿಸಿ ಅವ್ನಿಗೆ ಏನು ಕೆಲಸ ಮಾಡಿದ ಹಣ ಬಿಡುಗಡೆ ಮಾಡಿಸಿದ್ರೆ ಉಳಿದ ಕೆಲಸ ಮುಗಿಸ್ತಾನೆ. ಇಲ್ಲ ನೀವು ಮುಳುಕಂಟಿ ಬಡ್ದಾರೆ. ವಿಶೇಷವಾಗಿ ನಮ್ಮ ಮುದ್ದೇಬಿಹಾಳ ನಗರದಲ್ಲಿ ಅಲ್ಪಸಂಖ್ಯಾತ ಬಂಧುಗಳು, ಅವರು ನನ್ನ ಮೇಲೆ ಪ್ರೀತಿ ಇಲ್ಲದ ಗೊತ್ತಿಲ್ಲ, ನಾನಂತೂ ಅವ್ರನ್ನ ಪ್ರೀತಿ ಮಾಡಿದ್ದೀನಿ ಯಾವತ್ತು. ಅವರು ಅವ್ರನ್ನ ಬಹಳ ಪ್ರೀತಿ ಮಾಡಿ ಓಟ್ ಹಾಕಿದ್ದಾರೆ. ಹಿಂಗಾಗಿ ಅವ್ರ ಓಣಿನೆಲ್ಲ ಇವತ್ತು ಮುಖ್ಯ ರಸ್ತೆಗಳೇನು ಮಾಡಿದ್ದಾರೆ, ಆ ಮುಸ್ತರಿಗೆ ಜೀನಿ ಕಂಟಿ ಬಳ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾರೆ. ಜೊತೆಗೆ ನಾನು ಯಾವುದು ನಮ್ಮ ಮಹಬೂಬ್ ನಗರದಲ್ಲಿ ಉರ್ದು ಶಾಲೆಗೆ ಆ ಕಂಪೌಂಡು, ಆಮೇಲೆ ಆ ಇಡೀ ಶಾಲೆ ಗ್ರೌಂಡೆಲ್ಲ ಏನೋ ಲೆವೆಲ್ ಮಾಡಿ ಗಾರ್ಡನಿಂಗ್ ಮಾಡಿ ನೀಟಾಗಿ ಮಾಡೋದಕ್ಕೆ ವಿಶೇಷ ಅನುದಾನ ಕೊಟ್ಟಿದ್ದೀನಿ ಅಲ್ಲಿ. ಜೊತೆಗೆ ಅಲ್ಲೊಂದು ಸಾಂಸ್ಕೃತಿಕ ಭವನ ಮಕ್ಕಳಿಗೆಲ್ಲ ಆಗಲಿ ಅಂತ ಅದನ್ನೊಂದು ಮಾಡಿಸಿದ್ವಿ. ಅದು ಯಾವುದು ಕೆಲಸ ನಡೀತಾ ಇಲ್ಲ ಇವತ್ತು. ಇಲ್ಲಿ
ಮುಖ್ಯಮಂತ್ರಿಗಳಿಗೆ ಪೌರ ಸನ್ಮಾನದ ಔಚಿತ್ಯ ಪ್ರಶ್ನಿಸಿದ ನಡಹಳ್ಳಿಯವರು, ಮುಖ್ಯಮಂತ್ರಿಗೆ ಗೌರವ ಕೊಡುವುದನ್ನ ತಪ್ಪು ಎಂದು ಹೇಳುವುದಿಲ್ಲ, ಆದರೆ ಅವರ ಕೊಡುಗೆ ಮತಕ್ಷೇತ್ರಕ್ಕೆ ಏನಿದೆ ಅಂತ ಹೇಳಿ ಸನ್ಮಾನ ಮಾಡಿದರೆ ಜನತೆಗೆ ಖುಷಿಯಾಗುತ್ತದೆ. ಸಿದ್ದರಾಮಯ್ಯನವರು ಸಿಎಂ ಆದ್ಮೇಲೆ ನಮ್ಮ ತಾಲೂಕಿಗೆ, ಜಿಲ್ಲೆಗೆ ನೀಡಿದ ಕೊಡುಗೆ ಸೊನ್ನೆ. ಜಿಲ್ಲೆಯ ನೀರಾವರಿಗೆ ಆಲಿಮಟ್ಟಿ ಆಣೆಕಟ್ಟೆಗೆ ಯುಕೆಪಿಗೆ ಹಣ ಬಿಡುಗಡೆಯಾಗಿಲ್ಲ. ನಮ್ಮ ನೀರಾವರಿ ಸಂಪೂರ್ಣ ಮಾಡಿಕೊಟ್ಟರೆ ಸಿಎಂಗೆ ಎಲ್ಲರೂ ಸೇರಿ ಬೆಳ್ಳಿ ಕಿರೀಟ ತೊಡಿಸೋಣ. ಆದರೆ ರಾಜಕಾರಣಕ್ಕೋಸ್ಕರ ಸನ್ಮಾನಿಸುವುದಕ್ಕೆ ನಮ್ಮ ವಿರೋಧವಿದೆ ಎಂದರು.
ಸನ್ಮಾನ ಬೇರೆ ಮಾಡ್ತಾಯಿದ್ದೀರಿ ಮುಖ್ಯಮಂತ್ರಿಗಳಿಗೆ, ಕೇಳಿದೆ ನಾನು. ಅದು ಯಾವ ಏನು ಈ ನಮ್ಮ ತಾಲೂಕಿಗೆ ಅವ್ರದ್ದು ಕೊಡುಗೆ ಏನೋ, ನಿಮ್ಮ ಕೊಡುಗೆ ಏನೋ ಅನ್ನೋ, ನಿಮ್ಮ ಸರ್ಕಾರದ ಕೊಡುಗೆ ನನಗಂತೂ ಗೊತ್ತಿಲ್ಲ ಯಾಕೆ ಮಾಡ್ತಾ ಇದ್ದೀರಿ ಅಂತೇಳಿ. ಮುಖ್ಯಮಂತ್ರಿಗಳಿಗೆ ಗೌರವ ಕೊಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಮುಖ್ಯಮಂತ್ರಿಗಳಿಗೆ ಗೌರವ ಕೊಡಿ, ಮುಖ್ಯಮಂತ್ರಿಗಳಿಗೆ ಸನ್ಮಾನ ಮಾಡಿ. ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿಗೆ ಬಂದಾಗ ಅವ್ರ ಗೌರವ ನಡ್ಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ, ಅದು ಮಾಡೋಣ. ಅದನ್ನು ವಿಶೇಷ ಪೌರ ಸನ್ಮಾನ ಅಂತ ಕೇಳಿದೆ ನಾನು. ಸೊ ಕೆಲವರೆಲ್ಲ ನಮ್ಮಲ್ಲೆಲ್ಲ ಹೇಳ್ತಾ ಇದ್ರು, ಇಲ್ಲ ಆಗಲ್ಲಿ ಸಭೆ ಮಾಡಿದ್ದಾರೆ, ತಾಳಿಕೋಟೆಯಲ್ಲಿ ಸಭೆ ಮಾಡಿದ್ದಾರೆ, ಬೇರೆ ಬೇರೆ ಕಡೆ ಎಲ್ಲ ಸಭೆ ಮಾಡಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಭಾಳ ದೊಡ್ಡ ಸನ್ಮಾನ ಮಾಡಬೇಕು ಅಂತೇಳಿ. ಬಟ್ ನಮ್ಮ ತಾಲೂಕಿಗೆ ಅವ್ರು ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಸನ್ಮಾನ ಮಾಡಿದರೆ ಜನಕ್ಕಟ್ಟು ಖುಷಿ ಆಗ್ತದೆ. ನಾನು ಅವ್ರಿಗೆ ಸನ್ಮಾನ ಮಾಡೋದಕ್ಕೆ ವಿರೋಧಿ ಅಲ್ಲ, ಅದು ಹೇಳ್ಬಿಡ್ತೀನಿ. ಆದ್ರೆ ಏನು ಕೊಡುಗೆ ಏನು ಅವ್ರದ್ದು ಅಂತ ಬೇಕಲ್ಲ.
ಮುಖ್ಯಮಂತ್ರಿಗಳಾಗಿ 8 ತಿಂಗಳಲ್ಲಿ ನಮ್ಮ ತಾಲೂಕಿಗೆ ಏನಾದರೂ ವಿಶೇಷ ಕೊಡುಗೆ ಕೊಟ್ಟರ? ನಮ್ಮ ಜಿಲ್ಲೆ ನೀರಾವರಿ ಯೋಜನೆಗಳನ್ನು ಸಂಪೂರ್ಣ ಮಾಡೋದಕ್ಕೆ, ಆಲಿಮಟ್ಟಿ ಕೃಷ್ಣ ಯೋಜನೆಗಳನ್ನು ಸಂಪೂರ್ಣ ಮಾಡೋದಕ್ಕೆ ಏನಾದರೂ ಹಣ ಬಿಡುಗಡೆ ಮಾಡಿದ್ರಾ? ಅಥವಾ ಇಲ್ಲೇನಾದರೂ ಅಂಥ ಒಂದು ವಿಶೇಷವಾದಂಥ ಕೆಲಸ ಆಗಿದೆಯಾ? ಏನೂ ಇಲ್ಲ, 0. ಇವತ್ತಿನವರೆಗೆ 0. ಮತ್ತು ಈಗೇನಾದರೂ ಅವರು ಒಂದು 10,000 ಕೋಟಿನ ನಮ್ಮ ಕೃಷ್ಣ ಪ್ರಾಜೆಕ್ಟ್ಗೆ ಒಂದು 25,000 ಕೋಟಿನಾಗ 1 ಲಕ್ಷ ಕೋಟಿ ಬೇಕು ಮಾಡ್ತಿದ್ರೆ ನಾನು ಬರ್ತೀನಿ ಬೇಕಿದ್ರೆ. ನಮ್ಮ ಕಾರ್ಯಕರ್ತರು ನಾವು ನಮ್ಮ ಪಕ್ಷದವ್ರು ಸೇರ್ಕೊಂಡು ನಾವು ಬರ್ತೇವೆ ಬೇಕಿದ್ರೆ. ಅವರೊಂದು 50,000 ಕೋಟಿ 25,000 ಕೋಟಿ ತಕ್ಷಣ ಬಿಡುಗಡೆ ಮಾಡಿ ನಮ್ಮದೆಲ್ಲ ಏನು ನೀರಾವರಿ ಯೋಜನೆ ಸಂಪೂರ್ಣ ಮಾಡಿಕೊಡ್ತಿದ್ರೆ ಬೇಕಾದರೆ ಅವ್ರಿಗೆ ಬೆಳ್ಳಿ ಕಿರೀಟನೂ ತೊಡ್ಸೋಣ. ನಾನು ಅವ್ರಿಗೆ ತಯಾರಾಗಿದ್ದೀವಿ.
ನನ್ನ ಅವಧಿಯಲ್ಲಿ ವಸತಿ ಯೋಜನೆಯಡಿ 9,000 ಮನೆಗಳನ್ನು ತಂದಿದ್ದೆ. ನಾಲ್ತಾಡಕ್ಕೆ 800 ಮನೆ ಸ್ಯಾಂಕ್ಷನ್ ಆಗಿ 750 ಮನೆಗಳಿಗೆ ವರ್ಕ್ ಆರ್ಡರ್ ಆಗಿದೆ. ಇದರಲ್ಲಿ ರಾಜಕಾರಣ ಮಾಡಿ ಪಿಡಿಒಗಳ ಮೇಲೆ ಒತ್ತಡ ಹಾಕುತ್ತಿದ್ದೀರಿ. ಪಂಚಾಯಿತಿಗಳಲ್ಲಿ ನಾನು ನೇರ ಹಸ್ತಕ್ಷೇಪ ಮಾಡುತ್ತೇನೆಂದು ಆರೋಪಿಸಿದ್ದ ನೀವು ಈಗೇನು ಮಾಡುತ್ತಿದ್ದೀರಿ? ಫಲಾನುಭವಿಗಳಿಗೆ ಅನ್ಯಾಯವಾದರೆ ಅವರ ಪರ ನಿಲ್ಲುತ್ತೇನೆ. ಬಡವರ ಮತ್ತು ನಾಲ್ತಾಡದ ಮನೆ ಹಂಚಿಕೆಯಲ್ಲಿ ರಾಜಕಾರಣ ಮಾಡಿದರೆ ನೀವು ಸರ್ಕಾರದಿಂದ ತಗೊಂಡಿರುವ ಮನೆಗಳ ಲಿಸ್ಟ್ ಬಹಿರಂಗಪಡಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ನಾನಿದ್ದಾಗ ಮನೆಗಳು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದು. ನೀವು ಬೇಕಾದ್ರೆ ಇನ್ನೊಂದು 6,000 ಮನೆಗಳು ತಂದು ಬೇಕಿದ್ರೆ ನಿಮ್ಮ ಕಾರ್ಯಕರ್ತರಿಗೆ ಕೊಡಿ, ನಂದೇನು ಅಭ್ಯಂತರ ಇಲ್ಲ. ಅದು ನಮ್ಮ ಸರ್ಕಾರ ಇದ್ದಾಗ ತಂದಿರತಕ್ಕಂಥದ್ದು. ಬಡವರಿಗೆ ನೇರವಾಗಿ ಮನೆಗಳು ಮುಟ್ಟಬೇಕು, ಅದರಲ್ಲಿ ನೀವು ಹಸ್ತಕ್ಷೇಪ ಮಾಡ್ತಾಯಿದ್ದೀರಿ, ಅದು ಸರಿಯಲ್ಲ ಅಂತಕ್ಕಂಥದ್ದು. ನಾನು ನಾಲ್ತವಾಡ ಪಟ್ಟಣಕ್ಕೆ 750 ಮನೆ ಸ್ಯಾಂಕ್ಷನ್ ಮಾಡಿದ್ದೆ. 800 ಮನೆ ನಾನು ಟೋಟಲ್ ಸ್ಯಾಂಕ್ಷನ್ ಮಾಡಿದ್ದೆ. 750 ಮನೆ ಈಗಾಗಲೇ ವರ್ಕ್ ಆರ್ಡರ್ ಆಗಿಬಿಟ್ಟಿದೆ. ಅದರಲ್ಲಿ ನಿಮ್ಮದೇನು ಕೆಲಸ?
ಸರಿ ಮಾಡಿ.
ಏನು ನೀವು ನಿಮ್ಮ ಸರ್ಕಾರದಲ್ಲಿ ಕೊಟ್ಟಿದ್ದೀರಾ? ಏನು ಸಿದ್ದರಾಮಯ್ಯ ತಂದು ಕೊಟ್ರಾ? ನೀವು ಕೊಟ್ರಾ? ನಿಮ್ಮೂರಲ್ವಾ? ಹಾಂ, ನೀವು ಅಧಿಕಾರದ ಅವಧಿನಲ್ಲಿ ಇದ್ದಾಗ ಎಷ್ಟು ವರ್ಷ ಇದ್ದೀರ ಅಷ್ಟು ವರ್ಷದಾಗ ಸ್ಯಾಂಕ್ಷನ್ ಮಾಡದೇ ಇರೋಷ್ಟು, ಅಷ್ಟು ವರ್ಷದಲ್ಲಿ ಸ್ಯಾಂಕ್ಷನ್ ಮಾಡದೇ ಇರೋಷ್ಟು ಮನೆಗಳನ್ನ ಒಂದೇ ಸಾರಿಗೆ ನಾನು ನಾಲ್ತವಾಡ ಪಟ್ಟಣಕ್ಕೆ ಮಾಡಿಕೊಟ್ಟಿದ್ದೀನಿ. ನಾವಿದ್ದಾಗ ವರ್ಕ್ ಆರ್ಡರ್ ಕೊಟ್ಟಾಗಿದೆ, ಎಲ್ಲ ಆಗಿದೆ. ಅಲ್ಲಿ 750 ಮನೆಗಳಲ್ಲಿ ಅಲ್ಲಿ ಯಾವ ಪಾರ್ಟಿ ಈ ಪಾರ್ಟಿ ಅಂದಿಲ್ಲ ನಾವು. ಅಲ್ಲಿ ಒಂದು ಸುಮಾರು ಒಂದು 250-300 ನಿಮ್ಮ ಕಾಂಗ್ರೆಸ್ಸಿನ ಶಿಷ್ಯರುಗಳೇ ಇದ್ದಾರೆ, ನಿಮ್ಗೆ ಓಟ್ ಹಾಕ್ತಾರೆ ಇದ್ದಾರೆ. ಅದು ಹೇಳ್ತೀನಿ ಬೇಕಾದ್ರೆ, ಪಟ್ಟಿ ನನ್ನ ಹತ್ರ ಐತೆ. ಅದರ ರಾಜಕಾರಣ ಮಾಡ್ತೀರಿ. ನಾನು ಇವತ್ತಿಗೆ ಸಂಬಂಧಪಟ್ಟಂತೆ ಮೇಲಾಧಿಕಾರಿಗಳಿಗೆ ಮಾತಾಡಿದ್ದೀನಿ. ನಾನು ಅಲ್ಲಿರೋ ಚೀಫ್ ಆಫೀಸರ್ಗೆ ಹೇಳ್ತೀನಿ, ನೀನು ಸಸ್ಪೆಂಡ್ ಆಗಿ ಮನೆಗೆ ಹೋಗ್ಬೇಕಂತಿದ್ರೆ ನಿನ್ನಣೆ ಬರ, ನಾನೇನು ಮಾಡೋಕ್ಕಾಗಲ್ಲ. ನ್ಯಾಯಯುತವಾಗಿ ಏನು ಅಲ್ಲಿ ವರ್ಕ್ ಆರ್ಡರ್ ಕೊಟ್ಟಿದೆ ಅದನ್ನು ನೀವು GPS ಮಾಡಬೇಕು, ಸರ್ಕಾರಕ್ಕೆ ಕಳಿಸ್ಬೇಕು.
ಅವನು ಪಾಪ ಬಡವ, ಅವನಿಗೆ ಮನೆ ಕಟ್ಕೊಳಕ್ಕೆ ತಯಾರಾಗಿದ್ದಾನೆ. ಅವನಿಗೆ ಡಾಕ್ಯುಮೆಂಟ್ಸ್ ಕೊಟ್ಟ ಮೇಲೆ ಉತ್ತಾರ ಗೀತಾರ ಅವನ ಹೆಸರನ್ನು ಕೊಟ್ಟ ಮೇಲೆ ಮನೆ ಸ್ಯಾಂಕ್ಷನ್ ಆಗಿರೋದಲ್ಲಿ. ಅದರಲ್ಲೂ ಕೂಡ ರಾಜಕಾರಣ ಮಾಡೋದು. ಅದರಲ್ಲಿ ಅವನು ನಮಗೆ ಓಟ್ ಹಾಕ್ಯಾನಿಲ್ಲೋ, ಇವ ನಿಮಗೆ ಓಟ್ ಹಾಕ್ಯಾನಿಲ್ಲೋ, ಈ ಚಿಲ್ಲರೆ ರಾಜಕಾರಣ ನಾನಂತೂ ಮಾಡಿಲ್ಲ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಇನ್ನೊಂದು ವಾರದೊಳಗಡೆ ಅದನ್ನು ಸರಿ ಮಾಡಿದರೆ ಸರಿ, ಇಲ್ಲದೆ ಹೋದರೆ ಅಲ್ಲೇನು ಫಲಾನುಭವಿಗಳಿದ್ರೆ ಅವರು ಏನು ಉತ್ತರ ಕೊಡಬೇಕು ಕೊಡ್ತಾರೆ. ಕೇಳಿದ್ರು, ಇವ್ರಿಗೆ ಮನೆ ಕೊಡೋಕ್ಕಾಗುತ್ತಾ ಅಂದರು. ನೀವು ಯಾರಿಗೆ ಕೊಟ್ಟಿದ್ದೀರ ನನ್ನ ಹತ್ರ ಲಿಸ್ಟ್ ಇದೆ, ತೋರಿಸಲ್ಲ ನೀವು ಇದ್ದಾಗ. ಹುಡ್ಕೋ ಮನೆಗಳು ಎಷ್ಟು ಮಂದಿ ನಾಡಗೌಡರ ಹೆಸರ ಮೇಲೆ ಇದೆ ಅಂತ ಕೊಡ್ಬೇಕಾ? ಕೊಡ್ಲ ನಾನು ದಾಖಲಾತಿನ? ನಾನು ಕೊಟ್ಟಿಲ್ಲ. ಬೇಡ, ಹೋಗೋದು ಬೇಡ. ನೀವು ಬಡವ್ರ ಮನೆ ಕೊಡೋದ್ರೆ ರಾಜಕಾರಣ ಮಾಡಿದರೆ ನೀವೆಲ್ಲೆಲ್ಲಿ ಸರ್ಕಾರಿ ಮನೆಗಳು ತಗೊಂಡಿದ್ದೀರ ಅಂತ ಲಿಸ್ಟ್ ಕೊಡ್ಬೇಕಾಗುತ್ತೆ. ಮುದ್ದೆ ಬೆಳೆದಾಗ ಎಷ್ಟು ಮನೆ ಇದಾವೆ ನಿಮ್ಮವು ಅಂತ? ಹಾಂ, ಬೆಂಗಳೂರಾಗ ಎಷ್ಟು ಮನೆ ಇದಾವೆ, ಮುದ್ದೆ ಬೆಳೆದಾಗ ಎಷ್ಟು ಮನೆ ಇದಾವೆ, ಬಿಜಾಪುರದಾಗ ಎಷ್ಟು ಮನೆ ತಗೊಂಡಿದ್ದೀರಿ ಹುಡ್ಕೋದಲ್ಲಿ ಸರ್ಕಾರದ ಹೆಸರು ಹೇಳಿ ಅಂತ ನಿಮ್ಮದೇ ಲಿಸ್ಟ್ ಕೊಡ್ಬೇಕಾಗಿತ್ತು ನಾನು. ಅದಕ್ಕೆ ಅವನು GPS ಮಾಡೋಕ್ಕಾಗಲ್ಲ. ನೀವೆಷ್ಟು ಕಾನೂನು ಬದ್ಧವಾಗಿ ತೊಗೊಂಡಿದ್ದೀರಿ ಅಪ್ಪಾಜಿಯವರೇ? ನಿಮ್ಮ ಮನೆಗಳು ಎಷ್ಟಿದಾವೆ? ಮುದ್ದೆ ಬಳದಾಗ ಹೇಳ್ಬಿಡಿ ನೋಡೋಣ. ನೀವು ಮುದ್ದೆ ಬಳದ ನಿಮ್ಮ ಮನೆ ಎಷ್ಟಿದಾವೆ? ನಿಮ್ಮ ಮನೆ ನಿಮ್ಮ ಹೆಸರ ಮೇಲೆ, ನಿಮ್ಮ ಮಗಳ ಹೆಸರ ಮೇಲೆ, ನಿಮ್ಮ ಮನೆಯವರ ಹೆಸರ ಮೇಲೆ, ನಿಮ್ಮ ಸಂಬಂಧಿಕರ ಹೆಸರ ಮೇಲೆ ಹೇಳ್ಬೇಕಾ? ಲಿಸ್ಟ್ ಕೊಡ್ಬೇಕಾ? ಹಾಂ, ಆದರೆ ಅದ್ಯಾವುದು ಬೇಡ ಅಂತ ನಾನು ವೈಯಕ್ತಿಕ ರಾಜಕಾರಣ ಮಾಡೋಕ್ಕೆ ಹೋಗಿಲ್ಲ, ನಾನು ಯಾವತ್ತೂ ಮಾಡಿಲ್ಲ. ಆದರೆ ನೀವು ಬಡವ್ರ ಮೇಲೆ ರಾಜಕಾರಣ ಮಾಡೋಕ್ಕೆ ಬಂದರೆ ನಾನು ನಿಮ್ಮನ್ನು ತೆಗಿಬೇಕಾಗ್ತದೆ ಅಂತ ಹೇಳಿದ್ದೀನಿ ಅಷ್ಟೇ.
ತಹಶೀಲ್ದಾರ್ ಕಚೇರಿ ಆವರಣದಲ್ಲಿನ ಬಡವರ ಗೂಡಂಗಡಿ ತೆರವನ್ನ ಆಕ್ಷೇಪಿಸಿದ ನಡಹಳ್ಳಿಯವರು, ಪುರಸಭೆಯ ಜಾಗದಲ್ಲಿ ಕಾಂಗ್ರೆಸ್ ಲೀಡರ್ಗಳು ಅನಧಿಕೃತವಾಗಿ ಶೆಡ್ ಹಾಕಿ ಬೇರೆಯವರಿಗೆ ಬಾಡಿಗೆ ಕೊಟ್ಟಿದ್ದನ್ನ ಯಾರು ಕಿತ್ತೆಸೆಯಬೇಕು? ನಾನು ಶಾಸಕನಾಗಿದ್ದಾಗ ಬೆಂಗಳೂರು ಬೇಕರಿ ಪಕ್ಕದ ರಸ್ತೆ ಅತಿಕ್ರಮಿಸಿ ರಾತ್ರೋರಾತ್ರಿ ಅಂಗಡಿ ಇಟ್ಟವನ ರಕ್ಷಣೆಗೆ ನಿಂತು ನೀವು ಪೊಲೀಸ್ ಠಾಣೆಗೆ ಬಂದು ಧರಣಿ ಕೂತ್ಕೊಳ್ಳುತ್ತೇನೆ ಅಂದಿದ್ರಿ. ಬಡವರ ಅಂಗಡಿ ನೀವು ನಿಮ್ಮವರು ಅನಧಿಕೃತವಾಗಿ ಹಾಕಿದ ಅಂಗಡಿ ತೆಗೆಸಲು ಅಥವಾ ತೆಗೆಸದಂತೆ ಪೊಲೀಸ್ ಠಾಣೆ ಎದುರು ಈಗ ಧರಣಿ ಕುಳಿತುಕೋತೀರಾ ಎಂದು ಪ್ರಶ್ನಿಸಿ, ಬಡವರ ವಿಷಯದಲ್ಲಿ ನಾನೆಂದು ರಾಜಕಾರಣ ಮಾಡಿಲ್ಲ, ಬಡವರ ಹೊಟ್ಟೆ ಮೇಲೆ ಹೊಡೆದಿರುವ ನೀವು ಎಲ್ಲರಿಗೂ ಸಮಾನ ನ್ಯಾಯ ಒದಗಿಸಿ ಎಂದು ಶಾಸಕರಿಗೆ ಕುಟುಕಿದರು.
ಈ ಪಾಪ ದುಡ್ಕೊಂಡ್ ತಿನ್ನೋ ಬಡವ್ರ ಮೇಲೆ ಬಡವ್ರ ಅಂಗಡಿಗಳು ಕಿತ್ತಿಸಿದಿರಲ್ಲ, ಪರವಾಗಿಲ್ಲ. ಅವರೇನೋ ತಹಸೀಲ್ದಾರ್ ಕಾಯ್ದೆ ಇದರಲ್ಲಿ ಇಟ್ಕೊಂಡಿದ್ದಾರೆ, ಅದಕ್ಕೆ ಕಿತ್ತಿಸಿದ್ದೀನಿ ಅಂತ ಹೇಳಿದರೆ ನಾನು ಅದನ್ನು ಯಾಕೆ ಕಿತ್ತಿಸಿದೆ ಅಂತ ನಿಮ್ಮನ್ನು ಕೇಳ್ತಾ ಇಲ್ಲ. ಆದರೆ ನೀವು ಇಲ್ಲಿಗಲ್ ಜಾಗದಲ್ಲೆಲ್ಲ ಅಂಗಡಿ ಇಟ್ಕೊಂಡು ಬಾಡಿಗೆ ಕೊಟ್ಟಿದ್ದೀರಲ್ಲ ಕಾಂಗ್ರೆಸ್ ಲೀಡರ್ಗಳು, ಅದನ್ನ ಯಾರು ಕಿತ್ಸ್ಬೇಕು? ನಮ್ಮೂರಲ್ಲಿ ಕೆಲವು ಕಡೆ ಎಲ್ಲ ಮುನ್ಸಿಪಾಲ್ಟಿ ಜಾಗದಲ್ಲಿ ಹಾಂ, ಶೆಡ್ ಹಾಕ್ಕೊಂಡು ಅದನ್ನು ಬೇರೆದವ್ರಿಗೆ ಬಾಡಿಗೆ ಕೊಟ್ಟು ಅದ್ರ ಮೇಲೆ ಜೀವನ ಮಾಡ್ತಿದ್ದೀರಲ್ಲ. ನಾನು ಒಂದು ಉದಾಹರಣೆ ಹೇಳ್ಬಿಡ್ತೀನಿ. ಬೆಂಗಳೂರು ಬೇಕ್ರಿ ಅವರು ಇಟ್ಕೊಂಡಿದ್ರು, ಅದು ಅಂಗಡಿ ಓಪನ್, ಅವ್ರ ಪಕ್ಕದ ರಸ್ತೆಗೆ ಮೇಲೆ ರಾತ್ರೋರಾತ್ರಿ ಅಲ್ಲಿ ರೋಡ್ಗೆ ಅಂಗಡಿ ಇಟ್ಕೊಂಡ್ಬಿಟ್ಟು, ಏಯ್ ನಾನು ತೆಗಿಯಲ್ಲ, ಏನು ಮಾಡ್ತೀನಿ ನೋಡಿ, ಅವನ ಮೇಲೇ ಬಡಗಿ ತಗೊಂಡೋದ್ರು. ನಾನು ಅವತ್ತು ಏನು ಮಾಡಿದೆ, ಅಧಿಕಾರಿಗಳಿಗೆ ಹೇಳಿದೆ, ನೋಡಿ ಅದೇನು ಕಾನೂನು ಬಾಹಿರವಾಗಿದೆಯಾ ಕಾನೂನುಬದ್ಧವಾಗಿದೆ ನೋಡಿ, ಕಾನೂನುಬದ್ಧವಾಗಿಲ್ಲ ಅಂದರೆ ಅದನ್ನು ನೀವು ತೆಗ್ಸಿ, ಪಾಪ ರಸ್ತೆಗೆ ಇಟ್ಕೊಂಡಿದ್ದೀರಂತೆ, ಬೇರೆ ಕಡೆ ಎಲ್ಲಾದರೂ ಬೇಕಾದ್ರೆ ಇಟ್ಕೊಳ್ತಿದ್ ಪರವಾಗಿಲ್ಲ, ರಸ್ತೆಗೆ ಇಟ್ಕೋಬಾರ್ದು ಅಂತ ಹೇಳಿದೆ ನಾನು. ಅದಕ್ಕೆ ಇವತ್ತಿನ ಶಾಸಕರು ಪೊಲೀಸ್ ಸ್ಟೇಷನ್ಗೆ ಬಂದ್ಬಿಟ್ಟಿದ್ರು. ಇವತ್ತಿನ ಶಾಸಕರು ಅವನ ಪರವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದ್ಬಿಟ್ಟಿದ್ರು. ಹೋಗತ್ತ ಪೊಲೀಸ್ ಸ್ಟೇಷನ್ ಬಂದ್ಬಿಟ್ಟು ನಾ ಪೊಲೀಸ್ ಸ್ಟೇಷನ್ ಧರಣಿ ಕೂತ್ಕೊತೀನಿ, ಇಲ್ಲಿ ಈಗೆಲ್ಲಿ ಕೂತ್ಕೊತೀರಿ ಧರಣಿನ?
ಮತ್ತೆ ಇಟ್ಟನ್ರಿ.
ಮತ್ತೆ ಕೊಟ್ಟಿದ್ದಾರೆ.
ಹಾ, ಅದಕ್ಕೆ ಕೇಳ್ತಾ ಇದ್ದೀನಿ.
ಮತ್ತೆ ಕೊಟ್ಟಿದ್ದಾರೆ, ಅರ್ಧ ರೋಡ್ ಕೊಟ್ಟಾರೆ ಮತ್ತೆ.
ಈಗ ಬಡವ್ರ ಅಂಗಡಿ ತೆಗ್ಸಿದ್ರಲ್ಲ, ಈಗ ನಿಮ್ಮ ಕಾಂಗ್ರೆಸ್ ಲೀಡರ್ಗಳು ಪುಡಾರಿಗಳೆಲ್ಲ ಹಾಕೊಂಡಿದಾರಲ್ಲ ಪುರಸಭೆ ಜಾಗದಾಗೆಲ್ಲ ಅಂಗಡಿಗಳು, ಇವಾಗ ಕೂತ್ಕೋತೀರಾ? ಹಾ,
ತೀರ್ಥನಗರದಲ್ಲಿ ಎಲ್ಲ ಅವರು.
ತೆಗಿಬೇಕಲ್ಲ ಅವನ್ನೆಲ್ಲ. ಈಗ ತೆಗಿ ಅಂತ ಕೂತ್ಕೋತೀರಾ ಅಥವಾ ಏನು ತೆಗಿಯಲ್ಲ ಅಂತ ಕೂತ್ಕೋತೀರಾ ಪೊಲೀಸ್ ಸ್ಟೇಷನ್ ಮುಂದೆ? ನಾನು ಬಡವರ ಜೊತೆಗೆ ಎಂದೂ ರಾಜಕಾರಣ ಮಾಡಿಲ್ಲ. ಬೀದಿ ವ್ಯಾಪಾರಿಗಳಿಗೆ ನಾನು ಸ್ವತಃ ಅವ್ರಿಗೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿಯವರು ಏನೋ ಹಣ ಕೊಡ್ತಾರೆ, ನಾನು ಅವ್ರಿಗೆ 10-10 ಸಾವಿರ ರೂಪಾಯಿ ಕೊಡಿಸುವಂಥ ಕೆಲಸ ಮಾಡಿದ್ದೀನಿ. ಆಮೇಲೆ 20,000 ರೂಪಾಯಿ ಕೊಡಿಸಿದ್ವಿ. ಕೆಲವ್ರಿಗೆ 10,000 ತೊಗೊಂಡು ವಾಪಸ್ ಕೊಟ್ಮೇಲೆ 20,000 ಕೊಡಿಸಿದ್ವಿ, 20,000 ತೊಗೊಂಡು ವಾಪಸ್ ಕೊಟ್ಮೇಲೆ 40,000 ಕೊಡಿಸಿದ್ವಿ.
50,000 ತನಕ.
50,000 ತನಕ ಅವ್ರಿಗೆ ನಾವು ಅನುದಾನ ಕೊಟ್ಟಿದ್ವಿ.
ಮುದ್ದೇಬಿಹಾಳದ ಯುವ ಕ್ರೀಡಾಪಟುಗಳಿಗೆ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಲು ನನ್ನ ಅವಧಿಯಲ್ಲಿ ತಾಲೂಕಾ ಕ್ರೀಡಾಂಗಣಕ್ಕೆ 2.86 ಕೋಟಿ ರೂಪಾಯಿ ಮಂಜೂರಿಸಿ 10 ಕೋಟಿ ಅನುದಾನವನ್ನು ಖೇಲೋ ಇಂಡಿಯಾದಿಂದ ತರಿಸಲು ವ್ಯವಸ್ಥೆ ಮಾಡಿದ್ದೆ. ಸದ್ಯ ಕ್ರೀಡಾಂಗಣ ನೆನೆಗುದಿಗೆ ಬಿದ್ದಿದೆ. ಮುಖ್ಯಮಂತ್ರಿ ಹತ್ತಿರ ಕುಳಿತು ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಸಿಕೊಂಡು ಅರ್ಧಕ್ಕೆ ನಿಂತಿರುವ ಕೆಲಸ ಮುಂದುವರಿಸಬೇಕೆಂದು ಅವರು ಶಾಸಕರಿಗೆ ಕೋರಿದರು. ಕೆರೆಗಳಿಗೆ ನೀರು ತುಂಬಿಸದಿದ್ದರೆ ಕುರಿಗಾರರಿಗೆ ಮತ್ತು ಕುರಿಗಳಿಗೆ ನೀರು ಸಿಗದ ಪರಿಸ್ಥಿತಿ ಬರುತ್ತದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕುರಿಗಾರರ ಶಾಪಕ್ಕೆ ಒಳಗಾಗಬಾರದೆಂದರೆ ಕೂಡಲೇ ಕೆರೆಗಳನ್ನು ತುಂಬಿಸಲು ಶಾಸಕರು ಮುಂದಾಗಬೇಕು ಎಂದು ಅವರು ಈ ವೇಳೆ ಒತ್ತಾಯಿಸಿದರು. ಮುದ್ದೇಬಿಹಾಳ್ ಮಂಡಲ ಬಿಜೆಪಿ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಮುಖಂಡರಾದ ಎಂಎಸ್ ಪಾಟೀಲ್, ಬಿಪಿ ಕುಲಕರ್ಣಿ, ಪ್ರಭು ಕಡಿ, ಗಿರೀಶ್ ಗೌಡ ಪಾಟೀಲ್, ಅಶೋಕ್ ರಾಠೋಡ್, ಮಂಜುನಾಥ್ ಚಲವಾದಿ, ಗುರು ದನಿ ದೇಶಮುಖ್, ಶ್ರೀಶೈಲ್ ದೊಡಮನಿ, ಪುರಸಭೆಯ ಸದಸ್ಯರಾದ ಚನ್ನಪ್ಪ ಕಂಟಿ, ಸನಾ ಬಡಿಗೇರ್, ಸಂಗಮ ದೇವರಳ್ಳಿ, ಸದಾಶಿವ ಮಾಗಿ, ವಾಸುದೇವ್ ಹೆಬಸೂರ್, ಮುದುಕಣ್ಣ ಬಡಿಗೇರ್, ಅಶೋಕ್ ವನಹಳ್ಳಿ, ಮಾಣಿಕ್ ಹಿರಟಿ, ಡಾಕ್ಟರ್ ವೀರೇಶ್ ಪಾಟೀಲ್, ಗೌರಮ್ಮ ಹುನಗುಂದ, ಎಂಆರ್ ಪಾಟೀಲ್ ವಕೀಲರು, ಪ್ರೇಮ್ ಸಿಂಗ್ ಚವ್ಹಾಣ್, ರಾಜು ಬಳ್ಳೊಳ್ಳಿ, ಶಿವಪ್ಪ ಚಿಮ್ಮಲಗಿ, ಮಹಂತೇಶ್ ಗಂಜಾಳ್, ಪರಶುರಾಮ್ ನಾಲ್ತೋಡ್, ಲಕ್ಷ್ಮಣ್ ಬಿಜ್ಜೂರ್, ಅಪ್ಪಗೌಡ ಮೈಲೇಶ್ವರ, ರಾಜಶೇಖರ್ ಹೊಳಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.